Hi, hello, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನನಗೆ ರಘು ರಾಮನಕೊಪ್ಪ ಸರ್ನ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರೊಫೆಸರ್ಗಳು ನೆನಪಾಗ್ತಾರೆ. ಪ್ರೊಫೆಸರ್ಗಳನ್ನ ನೋಡಿದಾಗೆಲ್ಲ ನನಗೆ ರಘು ರಾಮನಕೊಪ್ಪ ಸರ್ ನೆನಪಾಗ್ತಾರೆ. ಎಸ್, ಯಾಕೆಂದರೆ ನಿಮ್ಗೆ ಗೊತ್ತೇ ಇದೆ, ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ಪ್ರೊಫೆಸರ್ ಆಗಿ ಯಾವ ಲೆವೆಲ್ಗೆ ನಮ್ಮನ್ನು ರಂಜಿಸಿದ್ದಾರೆ ಅಂತ ಹೇಳಿದ್ರೆ ಆ ಆ ಒಂದು ಪಾತ್ರ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನದಲ್ಲಿ ಉಳಿದು ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇದೀಗ ಅರಸಯ್ಯನ ಪ್ರೇಮ ಪ್ರಸಂಗ ಸಿನಿಮಾದಲ್ಲೂ ಕೂಡ ರಘು ರಾಮನಕೊಪ್ಪ ಸರ್ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. ಇವರೆಲ್ಲ ಹೇಗಂತ ಹೇಳಿದ್ರೆ, ಈ ರಂಗಭೂಮಿ ಹಿನ್ನೆಲೆ ಇರುವವ್ರನ್ನ ನೋಡ್ತಾ ಇದ್ರೆ ಅವ್ರ ಅಲ್ಲಿ ಒಂದು ಶ್ರದ್ಧೆ ಇರುತ್ತೆ, ಒಂದು ಭಕ್ತಿ ಇರುತ್ತೆ, ಅವರ ಪಾತ್ರಗಳ ಬಗ್ಗೆ ಅವ್ರಿಗೆ ಏನೋ ಒಂಥರ ಖುಷಿ ಇರುತ್ತೆ. ಸೊ ಈ ಸಿನಿಮಾದಲ್ಲಿ ಅವ್ರ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನ ರಂಜಿಸ್ತಾರೆ ಅಂತ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ ಸರ್? ಸರ್, ನನಗೆ ನಿಮ್ಮನ್ನ ನೋಡೋ ಈ ಪ್ರೊಫೆಸರ್ಗಳನ್ನೆಲ್ಲ ನೋಡುವಾಗೆಲ್ಲ ನಂಗೆ ನೀವು ನೆನಪಾಗ್ತೀರಾ, ನಿಮ್ಮನ್ನ ನೋಡಿದಾಗೆಲ್ಲ ಪ್ರೊಫೆಸರ್ಗಳು ನೆನಪಾಗ್ತಾರೆ.
ನಿಜವಾಗ್ಲೂ ಕಿರಿಕ್ ಪಾರ್ಟಿ ಹಾಗೆ ಮಾಡಿಸ್ಬಿಟ್ಟಿದೆ. ಅಂದರೆ ಕಿರಿಕ್ ಪಾರ್ಟಿಲಿ ನಟಿಸಿದಂಥ ಎಲ್ಲ ಕಲಾವಿದರಿಗೂ ಒಂದೊಂದು ಇಮೇಜ್ ಸಿಕ್ಕಿದೆ, ಹಾಗೂ ನನಗೂ ಸಿಕ್ಕಿದೆ.
ಹಾಂ ಸರ್,
ಜನ ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಕಿರಿಕ್ ಪಾರ್ಟಿನೇ.
ಸೂಪರ್ ಸರ್. ಸರ್, ನೀವು ನಾನು ಗಮನಿಸ್ದಂಗೆ ನಿಮಗೆ ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರವನ್ನು ತುಂಬ ಅಚ್ಚುಕಟ್ಟಾಗಿ, ಎಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿ ಆ ಪಾತ್ರದ ಒಳಗೆ ಹೋಗಿ ಜೀವಿಸಿ ನಮ್ಮನ್ನು ರಂಜಿಸುವಂಥ ಪ್ರಯತ್ನವನ್ನು ಮಾಡ್ತೀರಾ. ಸೊ ರಂಗಭೂಮಿ ಕಲಾವಿದರು, ರಂಗಭೂಮಿ ಹಿನ್ನೆಲೆ ಉಳ್ಳವರು ಎಲ್ಲರೂ ಕೂಡ ಹಾಗೇನೆ, ಅವ್ರಲ್ಲೊಂದು ಶ್ರದ್ಧೆ ಇರುತ್ತೆ, ಒಂದು ಭಕ್ತಿ ಇರುತ್ತೆ. ನಾನು ರಂಗಭೂಮಿ ಕಲಾವಿದರನ್ನ ಮಾತಾಡಿಸುವಾಗ ಎಲ್ಲ ಹೇಳ್ತಾ ಇರ್ತೀನಿ, ನಿಮ್ಮಲ್ಲಿ ಒಂದು ಶ್ರದ್ಧೆ ಭಕ್ತಿ ಇರುತ್ತೆ ಅಂತ. ಏನು ಹೇಳ್ತೀರಾ ಸರ್?
ಇಲ್ಲ, ನಿಜವಾಗ್ಲೂ ಎಲ್ಲ ಒಂದು ಕಡೆ ನಾವೆಲ್ಲ ಬ್ಲೆಸ್ಡ್ ಅನಿಸುತ್ತೆ. ರಂಗಭೂಮಿ ನನಗೆ ಸಾಕಷ್ಟು ಕೊಟ್ಟಿದೆ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ರಂಗಭೂಮಿಲಿ ಇದ್ದವ ನಾನು. ಅದರಲ್ಲಿ ಅನೇಕ ರಂಗಭೂಮಿ ಹಿರಿಯರು ನನಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅಂಕಲ್ ಶ್ಯಾಮ್ ಇರ್ಬೋದು, ರಾಜೇಂದ್ರ ಕಾರಂತ್ ಇರ್ಬೋದು, ವಿಜಯ್ ಬೆಣಚ ಇರ್ಬೋದು, ಎನ್ ಸಿ ಮಹೇಶ್, ಈ ಥರ ಅನೇಕ ಕಲಾವಿದರು ಹಿರಿಯರು ನಮಗೆ ಕೊಟ್ಟಂತಹ ಒಂದು ಆ ವಿದ್ಯೆ ಇವತ್ತು ಎಲ್ಲ ಒಂದು ಕಡೆ ಈ ಸಿನಿಮಾ ಕ್ಷೇತ್ರದಲ್ಲಿ ಹೆಲ್ಪ್ ಆಗ್ತಿದೆ. ಹಾಗಾಗಿ ಅದು ಇವತ್ತಿಗೂ ನಡೆಸ್ಕೊಂಡು ಹೋಗ್ತಾ ಇದೆ.
ಸರ್, ಅರಸಯ್ಯನ ಪ್ರೇಮ ಪ್ರಸಂಗದ ಟ್ರೈಲರ್ ನೋಡಿದಂಥವ್ರೆಲ್ಲರೂ ಕೂಡ ಆ ಟ್ರೈಲರ್ನ ಮೆಚ್ಚಿದ್ದಾರೆ, ಅಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ. ಸೊ ಸಿನಿಮಾ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಪಾತ್ರ ಹೇಗಿರುತ್ತೆ, ನಮ್ಮನ್ನು ಹೇಗೆ ರಂಜಿಸ್ತೀರಾ, ಈ ಕತೆ ನೀವು ಯಾಕೆ ಒಪ್ಕೊಂಡ್ರೆ, ಇಡೀ ಜರ್ನಿಯ ಬಗ್ಗೆ ಮೆಲುಕು ಹಾಕೋದಾದ್ರೆ?
ಅರಸಯ್ಯನ ಪ್ರೇಮ ಪ್ರಸಂಗ, ಅದರಲ್ಲಿ ನಾನು ಸುಬ್ಬಾಶಾಸ್ತ್ರಿ. ಅಂದರೆ ಒಂದು ಹಳ್ಳೀಲಿ ನಡೆಯುವಂತಹ ಈ ಕತೆ ಪ್ರೇಮ ಪ್ರಕರಣ ಪ್ರಸಂಗ. ಅದರಲ್ಲಿ ಆ ಊರಲ್ಲಿ ಒಂದು ಎಜುಕೇಟೆಡ್ ಅಂದರೆ ಅಕ್ಷರಸ್ಥ ಒಬ್ಬ ಗ್ರಾಮಸ್ಥ ಅಂದರೆ ನಾನೇ ಆ ಊರಿಗೆ.
ಹ್ಮ್
ಜೊತೆಗೆ ಈ ಒಂದು ಪ್ರೇಮ ಪ್ರಕರಣಕ್ಕೆ ಪ್ರಸಂಗಕ್ಕೆ ನನ್ನದು ಕೊಡುಗೆ ಇದೆ.
ಹ್ಮ್
ಅಂದರೆ ಮಹಾಂತೇಶ್ ಹಿರೇಮಠ ಅರಸಯ್ಯನಾಗಿ ಅಭಿನಯಿಸಿದ್ದಾರೆ. ಅವರಿಗೆ ಇಂಡೈರೆಕ್ಟ್ಲಿ ನಾನು ಸಪೋರ್ಟ್ ಮಾಡ್ತಾನೆ ಬರ್ತೀನಿ ಕಥೆಯಲ್ಲಿ ಪ್ರತಿ ಹಂತ ಕೂಡ. ಅಂದರೆ ಅದು ಯಾಕೆ ಏನು ನೀವು ತೆರೆ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ, ಆ ಪಾತ್ರ ಯಾಕೆ ನಾನು ಅವನಿಗೆ ಸಪೋರ್ಟಿವ್ ಆಗಿರ್ತೀನಿ, ಅಲ್ಲಿ ಏನು ಕುತೂಹಲಗಳಿದ್ದಾವೆ ಅಂತೆಲ್ಲ. ಎಲ್ಲಕ್ಕಿಂತ ಮುಖ್ಯ ನಾನು ಹೇಳೋದು, ನನಗೆ ಇಷ್ಟು ವರ್ಷ ನಾನು ಅಭಿನಯಿಸಿದ್ದೆಲ್ಲ ಫಾರ್ಮಲ್ ಡ್ರೆಸ್ಸಲ್ಲೇ, ಪ್ಯಾಂಟು ಶರ್ಟು ಕೋಟು ಹಾಕಿ, ಲಾಯರ್ ಪಾತ್ರ ಇರ್ಬೋದು, ಪೊಲೀಸ್ ಇರ್ಬೋದು, ಪ್ರೊಫೆಸರ್ ಕ್ಯಾರೆಕ್ಟರ್ ಇರ್ಬೋದು, ಬ್ಯಾಂಕ್ ಮ್ಯಾನೇಜರ್ ಇರ್ಬೋದು, ಆಲ್ಮೋಸ್ಟು ನಾನು ಅಭಿನಯಿಸಿದ್ದೆಲ್ಲ ಅದೇ ಅದೇ ಸುತ್ತನೇ ಇದೆ. ಅದರ ಹೊರತಾಗಿ ಒಂದು ಪಂಚೆ ಉಟ್ಕೊಂಡು ಒಂದು ನಿಲುವಂಗಿ ಹಾಕ್ಕೊಂಡು ಆ ಪಾತ್ರ ಮಾಡಿರೋದು ಅಂದರೆ ಅರಸಯ್ಯನ ಪ್ರೇಮ ಪ್ರಸಂಗ ಅನಿಸುತ್ತೆ. ಅಂದರೆ ಒಬ್ಬ ಕಲಾವಿದನಿಗೆ ಆ ಚೇಂಜ್ ಓವರ್ ಕೇಳ್ತಾನೆ, ಅಂದರೆ ಬೇಕು ಅನಿಸುತ್ತೆ. ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ಮೊನೋಟನಸ್ ಅನಿಸುತ್ತೆ, ಬರೀ ಆ ಥರದ್ದೇ ಸಿಗ್ತಿದ್ದಾವೆ, ಅದೇ ಪಾತ್ರ ಮಾಡ್ತಿದ್ದೀವಿ ಅಂತ. ಬಟ್ ಇಲ್ಲಿ ನನಗೆ ತುಂಬ ಖುಷಿ ಆಗುವಂಥದ್ದು ನಿರ್ದೇಶಕರು, ಪ್ರೊಡ್ಯೂಸರ್ಸು, ನಿರ್ಮಾಪಕರು, ಅವರಿಬ್ಬರು ಓ ಇವರಿಗೆ ಈ ಪಾತ್ರ ಸೂಟ್ ಆಗ್ಬೋದು, ಇವ್ರು ಮಾಡ್ತಾರೆ ಅನ್ನೋ ಒಂದು ಭರವಸೆ ಅವ್ರಿಗೆ ಬಂತು. ಅದನ್ನು ನನಗೆ ಕೊಟ್ಟರು. ಆ ಪಾತ್ರನ ನಿರ್ದೇಶಕರು ನನ್ನಿಂದ ತೆಗೆಸಿದ್ದಾರೆ. ಅಭಿನಯಿಸೋದಕ್ಕೆ ತುಂಬ ಅವರ ಶ್ರಮ ಇದೆ ಇದರಲ್ಲಿ. ಅದಕ್ಕೊಂದು ಬೇಕಾದಂತಹ ವರ್ಕ್ಶಾಪ್ಸ್ ಮಾಡಿದ್ವಿ, ರಿಹರ್ಸಲ್ಸ್ ಮಾಡಿದ್ವಿ, ಅವೆಲ್ಲವೂ ಸಪೋರ್ಟ್ ಮಾಡಿದೆ ನನ್ನ ಕ್ಯಾರೆಕ್ಟರಿಗೆ. ತುಂಬ ಉತ್ತಮವಾಗಿ ಈ ಪಾತ್ರ ಹೊರಹೊಮ್ಮಿದೆ ಅಂತ ನನಗನ್ಸತ್ತೆ. ಇನ್ನು ಪ್ರೇಕ್ಷಕರೇ ಹೇಳಬೇಕು.
ಸರ್, ಹೇಗಿದೆ ಸರ್ ನಿಮ್ಮ ಬಣ್ಣದ ಬದುಕು? ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದೀರಾ, ಮುಂದೆ ಪ್ರಾಜೆಕ್ಟ್ಗಳು ಯಾವುದೆಲ್ಲ ಇದ್ದಾವೆ? ನಿಮ್ಮ ಬಣ್ಣದ ಬದುಕು, ಬಣ್ಣದ ಬದುಕು ಎಂಟ್ರಿ ಕೊಟ್ಟ ಬ- ಬಳಿಕ ನಿಮ್ಮ ಜೀವನ ಹೇಗಿದೆ ಅಂತ ಹೇಳಿ.
ನನಗೆ ತುಂಬ ಅನ್ಎಕ್ಸ್ಪೆಕ್ಟೆಡ್ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು. ಥಿಯೇಟ್ರ್ ಮಾಡ್ಕೊಂಡಿದ್ದೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ. ಸುಮಾರು ಕರೆಗಳು ಬರೋದು, ಅಲ್ಲಿ ಇಲ್ಲಿ ಜನ ಹೇಳೋರು, ಫ್ರೆಂಡ್ಸ್ ಎಲ್ಲ ಬನ್ನಿ ಸಿನಿಮಾ ಮಾಡಿ ಅಂತೆಲ್ಲ. ಆ ಭಯ ಇತ್ತು ನನಗೆ, ಹೋಗಿ ಇರಲಿಲ್ಲ. ಬಟ್ ಕಿರಿಕ್ ಪಾರ್ಟಿ ಅದೊಂದು ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ನಂತರ ಅದೊಂದು ಹಿಸ್ಟ್ರಿ ಇವತ್ತು ಗೊತ್ತಿದೆ, ಇತಿಹಾಸ ಆಗಿದೆ ಅದು ಕಿರಿಕ್ ಪಾರ್ಟಿ. ಅಲ್ಲಿಂದ ಶುರುವಾಗಿ ಜರ್ನಿ ಶುರುವಾಯಿತು, ಆಯಿತು ಆಯಿತು ಬಂದ್ವಿ. ಒಂದು ನೂರು ನೂರು ಇಪ್ಪತ್ತು ನೂರು ಮೂವತ್ತು ಸಿನಿಮಾಗಳು ದಾಟ್ಕೊಂಡು ಹೋಗ್ತಾ ಇದೆ. ಬಟ್ ಎಲ್ಲೂ ಬೇಜಾರಿಲ್ಲ, ರಿಗ್ರೆಟ್ಸ್ ಇಲ್ಲ. ಹೀಗಾಯಿತು, ಅಯ್ಯೋ ಯಾಕೆ ಬಂದೆ, ಏನಾಯಿತು, ದುಡ್ಡು ಕಾಸು ಇನ್ನೊಂದು ಎಲ್ಲ ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದರೆ ಜನ, ಇಂಡಸ್ಟ್ರಿ ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ಪ್ರೀತಿಯಿಂದ ನೋಡ್ಕೋತಿದ್ದಾರೆ. ನನಗೆಲ್ಲೂ ಯಾವುದೋ ಕ್ಷಣದಲ್ಲಿ ಮೋಸ ಅಂತ ಆಗಿಲ್ಲ, ಅಥವಾ ಪಾತ್ರಗಳೇ ಸಿಗ್ತಿಲ್ಲ ಅಂತ ಆಗಿಲ್ಲ. ಸಿಕ್ಕ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ. ಜನ ಅದನ್ನು ಸ್ವೀಕಾರ ಮಾಡ್ತಾನೆ ಇದ್ದಾರೆ, ಮುಂದೂ ಕೂಡ ಮಾಡ್ತಾರೆ. ಈಗ ಇತ್ತೀಚೆಗೆ ಒಂದು ಸ್ವಲ್ಪ ವೆರೈಟಿ ಆಫ್ ರೋಲ್ಸ್ ಸಿಗ್ತಾಯಿದೆ. ಕೆಲವು ಕಡೆ ನೆಗೆಟಿವ್ ಶೇಡ್ಸ್ ಇರುವಂಥ ಪಾತ್ರಗಳು ಸಿಗ್ತಾಯಿದೆ. ಬರೀ ಕಾಮಿಡಿನೇ ಅಷ್ಟೇ ಅಲ್ಲದೇ ಈ ನಟ ಇದಕ್ಕೂ ಹೊಂದ್ಕೋತಾನೆ ಅನ್ನೋ ಒಂದು ಚೇಂಜ್ ಓವರ್ ಆ ಆ ಹಂತದಲ್ಲಿದ್ದೀನಿ ನಾನಿವಾಗ. ಅದಕ್ಕೆ ಸಾಕ್ಷಿ ಅರಸಯ್ಯನ ಪ್ರೇಮ ಪ್ರಸಂಗ. ಸೊ ಈ ಥರದ್ದು ಬೇಕು ಅನಿಸುತ್ತೆ ಒಬ್ಬ ಕಲಾವಿದನಿಗೆ. ಹಾಗಾಗಿ ಜನ ಆ ನಿಟ್ಟಿನಲ್ಲಿ ನನ್ನನ್ನು ತೊಗೊಂಡು ಹೋಗ್ತಾ ಇದ್ದಾರೆ, ನನಗೂ ಖುಷಿ ಇದೆ.
ಸೂಪರ್.
ಆ, ರಿಷಬ್ ಶೆಟ್ಟಿ ಅವರನ್ನ ಅಥವಾ ರಕ್ಷಿತ್ ಶೆಟ್ಟಿ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್? ಎಲ್ಲೂ ಹೇಳದಂಥ ವಿಚಾರ ಇದ್ದರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಖಂಡಿತ. ನಾನು ನನ್ನ ಕೆರಿಯರು ಮುಗಿಯೋ ತನಕನೂ ಅಥವಾ ಯಾವತ್ತೇ ಇರ್ಬೋದು, ನಾನು ಪ್ರತಿ ಸ್ಟೇಜಲ್ಲೂ ಹೇಳಿದ್ದೀನಿ ಇದನ್ನು. ನನ್ನ ಈ ಗೆಲುವಿಗೆ ಮುಖ್ಯ ಕಾರಣ ರಿಷಬ್ ಶೆಟ್ಟಿ ಅವರು, ರಕ್ಷಿತ್ ಅವರು, ಹಾಗೆ ಪ್ರಮೋದ್ ಶೆಟ್ಟಿ ಅವರು, ಇವರೆಲ್ಲರೂ ಕಾರಣಕರ್ತರು. ಅಂದರೆ ಅವತ್ತು ಅವರ ಸಪೋರ್ಟ್ ಮಾಡಿ ಆ ಕ್ಯಾರೆಕ್ಟ್ರನ್ನ ಒಂದು ಎಸ್ಟಾಬ್ಲಿಷ್ ಮಾಡಿ ಬೆಳೆಸಿಲ್ಲ ಅಂದಿದ್ರೆ ಇವತ್ತು ಆ ಕಿರಿಕ್ ಪಾರ್ಟಿ ಆಗ್ತಿರಲಿಲ್ಲ, ಅಥವಾ ನಾನು ಅದರಲ್ಲಿ ಭಾಗವಹಿಸ್ ವಹಿಸ್ತಿರ್ಲಿಲ್ಲ, ಇದೊಂದು ಇಷ್ಟು ದೂರ ಜರ್ನಿನೂ ಸಾಗ್ತಾ ಇರಲಿಲ್ಲ. ಅವರಿಗೆ ಯಾವಾಗಲೂ ನಾನು ಹ್ಯಾಟ್ಸ್ ಆಫ್ ಅಂತೀನಿ, ಅದರ ಚಿರಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ.
ಓಕೆ, ಇವತ್ತು ನೀವು ಒಟ್ಟಿಗೆ ಸಿನಿಮಾ ಅಂದರೆ ಅವರು ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕನೇ ರಶ್ಮಿಕಾ ಅವರು ಎಂಟ್ರಿ ಆಗಿರೋದು. ನಮ್ಮ ಹೀರೋಯಿನ್ ಹೆಸರು ಕೂಡ ರಶ್ಮಿತಾ.
ರಶ್ಮಿತಾ
<laughs> ರಶ್ಮಿಕಾ ಅವರ ಈ ಒಂದು ಸಾಧನೆ, ಅವರು ಬೆಳೆದ ರೀತಿಯೆಲ್ಲ ಕಂಡಾಗ ಅ- ಅವತ್ತು ಹೆಂಗೆ ಸೆಟ್ಟಲ್ಲಿ ಹೆಂಗಿರ್ತಿದ್ರು, ಅದೇನೋ ನೆನ್ಪು ಮಾಡ್ಕೊಳ್ಬೋದಾ ಸರ್?
ರಶ್ಮಿಕಾ ಅವರು ಅಂದರೆ ಎಷ್ಟು ಡೌನ್ ಟು ಅರ್ತ್ ಅಂದರೆ, ಇತ್ತೀಚೆಗೂ ನನಗೆ ಸಿಕ್ಕಿದ್ದಾರೆ ಒಂದೆರಡು ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಕೂಡ ಅಷ್ಟೇ, ಅವತ್ತು ಹೇಗಿದ್ದರೋ ಹಾಗೇ ನನ್ನನ್ನು ಮಾತಾಡಿಸ್ತಾರೆ ಅವರು ಸಿಕ್ಕಿದಾಗ.
ಹ್ಮ್ ಹ್ಮ್
ಅಂದರೆ ಆ ಸ್ಮೈಲಿಂದ ಇರ್ಬೋದು, ಆ ಮಾತಿರ್ಬೋದು, ಆ ಸರಳತೆ ಇರ್ಬೋದು. ಕಾಂಟ್ರವರ್ಸಿ ಪಕ್ಕಕ್ಕಿಟ್ಬಿಡೋಣ, ಅದರ್ವೈಸ್ ಎಲ್ಲ ಕಲಾವಿದರಿಗೂ ಕಾಂಟ್ರವರ್ಸಿ ಬೇಕು ಒಂದಷ್ಟು ಚಾಲ್ತಿಯಲ್ಲಿರೋದಕ್ಕೆ.
ಹ್ಮ್ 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 ಹ್ಮ್
ಅದು ಬೇಕು ಅಂತ ಅವರೇ ಮಾಡ್ಕೋತಾರೋ, ಸಂದರ್ಭಗಳು ಹಾಗೆ ಒದಗಿ ಬರ್ತವೋ ಗೊತ್ತಿಲ್ಲ.
ಹ್ಮ್
ಆ ನಿಟ್ಟಿನಲ್ಲಿ ರಶ್ಮಿಕಾ ಅವರ ಕೆರಿಯರ್ ಗ್ರಾಫ್ನ ನಾವು ಗಮನಿಸಿದ್ರೆ ಆ್ಯಸ್ ಎನ್ ಆ್ಯಕ್ಟ್ರೆಸ್ ಅವರು ಸಾಕಷ್ಟು ಬೆಳೆದಿದ್ದಾರೆ.
ಹ್ಮ್ ಹ್ಮ್
ಕಿರಿಕ್ ಪಾರ್ಟಿಲಿ ನಾವು ಖಂಡಿತ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಲಿಕ್ಕಿಲ್ಲ ಈ ಮಟ್ಟಕ್ಕೆ ಹೋಗಿ ತಲುಪ್ತಾರೆ ಅವರು, ಅಷ್ಟು ದೊಡ್ಡ ನಟಿ ಆಗ್ತಾರೆ ಅಂತ.
ಹ್ಮ್
ಒಂದಷ್ಟು ಎಲ್ಲ ಆಶೀರ್ವಾದನೂ ಇದೆ ನಾನು ಹೇಳೋದು.
ಹ್ಮ್
ಅಂದರೆ ಕೆಲವೆಲ್ಲ ಒಂದಷ್ಟು ಅವರ ಆಶೀರ್ವಾದ ಪಡ್ಕೊಂಡೇ ಹುಟ್ಟಿ ಬಂದಿರ್ತಾರೆ, ಅದು ಆ ಮಟ್ಟಕ್ಕೆ ತಲುಪಿಸತ್ತೆ ಅಂತ ನನ್ನ ನನ್ನ ಭಾವನೆ.
ಸೂಪರ್. ಹ್ಮ್.
ಬಟ್ ಇವರ ಒಂದು ಪರಿಶ್ರಮನೂ ಇದೆ, ಜೊತೆಗೆ ಅದು ಎಲ್ಲ ಅನುಕೂಲಗಳು ಕರೆಕ್ಟ್ ಜಾಗದಲ್ಲಿ ಕರೆಕ್ಟ್ ಟೈಮಲ್ಲಿ ಇರಬೇಕಂತೆ ಆರ್ಟಿಸ್ಟ್ಗಳು, right time in right place ಅಂತ.
ಹೌದು ಹೌದು ಹೌದು. ಹೌದು.
ಅದು ಅವರು ಹೋಗಿದ್ದಾರೆ, ತಲುಪಿದ್ದಾರೆ, ಅದು ಅಲ್ಲಿಗೆ ತೊಗೊಂಡು ಹೋಗಿದೆ. ತುಂಬ ಖುಷಿ ಇದೆ, ಹೆಮ್ಮೆ ಇದೆ.
Super sir. Yes, finally Arasayyana Premaprasanga September ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಕ್ಕು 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 ಮನೆಗೆ ಹೋಗಿ ಖುಷಿಯಾಗಿರ್ತಾರೆ ಹ್ಯಾಂಗ್ ಓವರ್ ಅಂತ ಕರೆದು ಬಿಡಿ sir.
<laughs> Arasayyana Premaprasanga September ಹತ್ತೊಂಬತ್ತಕ್ಕೆ ತೆರೆ ಮೇಲೆ ಬರ್ತಿದೆ. ನೀವೆಲ್ಲರೂ ಬರಬೇಕು. ಈ ಒಂದು ಕಂಟೆಂಟ್ ಇವತ್ತೇನಾಗ್ತಿದೆ, ಕಂಟೆಂಟ್ ಮೂವಿಗಳು ಹಂಡ್ರೆಡ್ ಡೇಸ್ ಹೋಗ್ತಾ ಇದ್ದಾವೆ, ಫಿಫ್ಟಿ ಡೇಸ್ ಓಡ್ತಾ ಇದೆ, ಸಾಕಷ್ಟು ದುಡ್ಡು ಮಾಡ್ತಾ ಇದೆ, ಪ್ರಶಂಸೆ ಗಳಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಇದೊಂದು ನೇಟಿವಿಟಿ, ಕಂಪ್ಲೀಟ್ ಗ್ರಾಮ ಗ್ರಾಮೀಣ ಸೊಗಡಿನ ಕಥೆಯುಳ್ಳಂತಹ ಸ್ಕ್ರೀನ್ ಪ್ಲೇ ಉಳ್ಳಂತಹ ಒಂದು ಸಿನಿಮಾ ಮಾಡಿದ್ದೀವಿ. ಅದ್ಭುತವಾದ ಕಲಾವಿದರು, ನಾನಿದ್ದೀನಿ ಅಂತಲ್ಲ, ಎಲ್ಲ ರಂಗಭೂಮಿ ಪ್ರತಿಭೆಗಳು ಸೇರಿ ಮಾಡಿದಂತಹ ಒಂದು ಸಿನಿಮಾ. ಯಾವುದೇ ಬಿಲ್ಡಪ್ ಇಲ್ಲದೆ, ಯಾವುದೇ ಹೀರೋ ಓರಿಯೆಂಟೆಡ್ ಇಲ್ಲದೆ, ಒಂದು ಸಾಮಾನ್ಯರೆಲ್ಲ ಸೇರಿ ಮಾಡಿದಂಥ ಒಂದು ಅದ್ಭುತವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಖಂಡಿತ ನೀವು ಇದನ್ನು ಗೆಲ್ಲಿಸ್ತೀರಾ, ಇಷ್ಟ ಆಗುತ್ತೆ ನಿಮಗೆ. ನೋಡಿ, ಹರಸಿ ಹಾರೈಸಿ. ನಮಸ್ಕಾರ.
Yes sir, thank you so much sir, all the best sir ನಿಮಗೆ.
Thank you, thank you. ಒಳ್ಳೆಯದಾಗಲಿ ನಿಮಗೂ ಅಷ್ಟೇ madam. Thank you.
Thank you sir, thank you so much sir.